ನಮಸ್ಕಾರ ವೀಕ್ಷಕರೇ, ಬಾಗಲಕೋಟೆ ಜಿಲ್ಲೆ ಬಾದಾಮಿ ತಾಲೂಕಿನ hebballi ಗ್ರಾಮದಲ್ಲಿ ಪ್ರತಿ ಗುರುವಾರಕ್ಕೊಮ್ಮೆ ಬೆಳಗ್ಗೆ 11 ಗಂಟೆಗೆ ಹಾಗೂ ಪ್ರತಿ ತಿಂಗಳ ಅಮಾವಾಸ್ಯೆಗೊಮ್ಮೆ ಮಧ್ಯಾಹ್ನ 1 ಗಂಟೆಗೆ ಅಜ್ಜನವರ ನುಡಿಗಳು ಇರುತ್ತವೆ. ಹಾಗೂ ಗದಗ ಜಿಲ್ಲಾ ರೋಣ ತಾಲೂಕಿನ ಕುರುಡಗಿ ಗ್ರಾಮದಲ್ಲಿ ಪ್ರತಿ ರವಿವಾರಕ್ಕೊಮ್ಮೆ ಮಧ್ಯಾಹ್ನ 12 ಗಂಟೆಗೆ ಹೆಬ್ಬಳ್ಳಿ ಅಜ್ಜನವರ ನುಡಿಗಳು ಇರುತ್ತವೆ. ಹೆಚ್ಚಿನ ಮಾಹಿತಿಗಾಗಿ ಕೆಳಗೆ ನೀಡಿರುವ ನಂಬರ್ಗೆ ಕರೆ ಮಾಡಿ.
يوم الدين إياك نعبد وإياك اهدنا الصراط المستقيم صراط الذين أنعمت عليهم غير المغضوب عليهم ولا الضالين. بسم الله الرحمن الرحيم. إنا أعطيناك الكوثر فصل لربك وانحر إن شانئك هو الأبتر. بسم الله الرحمن الرحيم. قل هو الله أحد الله الصمد ولم يلد ولم يولد ولم يكن له كفوا أحد. بسم الله الرحمن الرحيم. اللهم صل على سيدنا سيدنا مولانا محمد بارك وسلم. بسم الله الرحمن الرحيم. بسم الله الرحمن الرحيم. قل هو الله أحد الله الصمد ولم يلد ولم يولد ولم يكن له كفوا أحد. بسم الله الرحمن الرحيم. اللهم صل على سيدنا سيدنا مولانا محمد بارك وسلم. بسم الله الرحمن الرحيم. حق لا إله إلا الله، حق لا إله، حق لا إله إلا محمد رسول الله.
ಲಾಲ್ ಸಾಬ್ ದೋಸ್ಕರ ಲಾಲ್ ಸಾಬ್ ದೋಸ್ಕರ.
ಏ ಮುಳುಗುಂದ ಮುದಿಯವ್ರ ಸೂರ ತೊದ್ಲಚಿ ಓದ್ಬಾರ್ದು, ನನಗೆ ತಪ್ಪು ಓದ್ಬಾರ್ದು, ಹೆದರಬಾರ್ದು.
ಭಯ ಹತ್ರ ಜರ ಹಿಂಗಾಗಿ.
ಹೆದರಬಾರ್ದು.
ಭಯ ಹತ್ತದ್ರಿ ಒಂದು ಸ್ವಲ್ಪ ಹಿಂಗಾಗಿ.
ಇದು
ಹ್ಞೂ.
ಹುಸೇನ್ ಹುಸೇನ್ರು.
ಹ್ಞೂ.
ಮಕ್ಕಾ ಮದೀನ ಕಬ್ರಸ್ತಾನದಾಗಿದ್ದ ಎದ್ದು ಬರ್ಬೇಕಾದ್ರೆ ಮೊದಲು ಮುಲ್ಲಾ ಸಾಬನ್ ಕೈಯಾಗಿರ್ತದಪ್ಪ.
ಹ್ಞೂ. ಹ್ಞೂ. ಅಂದ್ರೆ ಹ್ಞೂ.
ನೀನು ಇತ ಕಲಿಯುವ ಲೆಕ್ಕ,
ಹ್ಞೂ.
ಸಣ್ಣ ಸೂರನ ಕಲಿಯುವ ಲೆಕ್ಕ.
ಹ್ಞೂ.
ಅಕ್ಷರ ತಿನ್ಬಾರ್ದ.
ಹ್ಞೂ.
ಅಕ್ಷರ ತಿಂದ್ರ
ಹ್ಞೂ.
ಅಲ್ಲಿ
ಹ್ಞೂ.
ಸವಾರಿಗಳನ್ನ ತಿಂದ.
ಹಂಗೆ ಮಾಡಕ್ ಹೋಗ್ಬೇಡ್ರಿ.
ಇಲ್ಲ ಇಲ್ಲ.
ಎಲ್ಲೇ ಮಾಡ ನೀನು.
ಹ್ಞೂ ರೀ.
ನೀ ಏಟ್ ಕಲ್ತಿರ್ತಿ ಆಟ ಮಾಡೋ ಲೆಕ್ಕ.
ಹ್ಞೂ ರೀ.
ಅಕ್ಷರ ಮಾತ್ರ ಒಂದು ಶಬ್ದ ಒಂದು ಅಕ್ಷರ ತಿನ್ಬಾರ್ದು.
ಹ್ಞೂ.
ಪಾಲಿಸ್ರಿ ಇನ್ಮ್ಯಾಗಿಂತ ಅದನ್ನ.
ಇನ್ನು ಮ್ಯಾಗ ಪಾಲಿಸ್ತೀನಿ ರೀ. ಹಿಂಗಾಗ್ದಂಗೆ ತಪ್ಪು ಸರಿ ಮಾಡ್ತೀನಿ.
ಮಾಡಕ್ ಹೋಗ್ಬೇಡ್ರಿ.
ಹ್ಞೂ ರೀ. ಹ್ಞೂ.
ಅದಕ್ಕ
ಹ್ಞೂ ರೀ.
ಒಂದು ಪತ್ತೆ ಮಾಡ.
ಹ್ಞೂ ರೀ.
ನಿನ್ನ ಕೆಲಸ ನಾ ಮಾಡ್ತೇನೆ.
ಹ್ಞೂ ರೀ.
ಅಷ್ಟು ಮಾಡ್ರಿ.
ಹ್ಞೂ, ಮಾಡ್ತೀನಿ.
ನಿಗತೈತಿಲ್ಲ?
ನೀಗ್ತೈತೆ.
ಒಂದು ಪ್ರಸಾದ್ ಕೊಡಪ್ಪ.
ಹ್ಞೂ.
ದಾವುಲ್ ಮಲಿಕ
ಹ್ಞೂ.
ಅಂದ್ರೆ ಏನು? ಅವನು ಸಣ್ಣ ಪುರುಷ ಅಲ್ಲ.
ಹೌದು.
ಹಾಂ.
ಆದ್ರೆ ನಾನು ಒಡ ಒಡ ಒದರಿಸಾಯ್ತೀನಿ ಭಕ್ತರಿಗೆ.
ಹ್ಞೂ.
ಗಪ್ ಚೊಪ್ಪು ಗಮ್ಮನ್ ಗುರ್ಸ್ಗ ಕುತ್ತಿಗೆ ಹಿಚ್ಗಾವ.
ಹೌದ್ರಿ, ಅದು ಬರೋಬ್ಬರಿ.
ಹ್ಞೂ.
ಅದಕ್ಕೆ
ಹ್ಞೂ.
ನಾವು ಇಷ್ಟು ಒಂದ ಇರ್ತೀವಿ.
ಹ್ಞೂ.
ಮುದುಗಲ್ಲಾರ.
ಮುದ್ಗಲ್ರಿ ಅದ.
ಆಮೇಲೆ ಬೆಳಗಾವ್ ಹತ್ರ ಖಾನಾಪುರದಾಗ ವಸ್ತಿ ಬಂದಾರ ನೋಡ.
ವಸ್ತಿ ಬಂದವರು ಮುದ್ಗಲ್ ರೀ. ಸ್ವಲ್ಪ ದಾರಿ ಬಿಡ್ರಿ ಅವ್ರು.
ಅಲ್ಲೇ ನಿಂದಿರಿ, ನಿಮ್ ನಿಮ್ಮ ಜಾಗದಾಗ ನಿಂದಿರಿ.
ಅಲ್ಲೇ ನಿಂದ್ರಿ, ಅಲ್ಲೇ ನಿಂದ್ರಿ. ಮುದ್ಗಲ್.
ನಮ್ಮ ಮನ್ಯಾಗ ಇರೋದ್ಕ ಹಿಂಗೈತೆ ಆಗತ್ತಾನ ಅಂತ.
ಆ ಖಾನಾಪುರದವ್ರಿಗೆ.
ಖಾನಾಪುರ. ಹ್ಞೂ ರೀ.
ಲಕ್ಷ್ಮೇಶ್ವರ ನಾನಾರು ಬರ್ತಾರಪ್ಪ.
ಹೌದನ್ರಿ? ಹಾಂ, ಹೌದು.
ಅವರು ಬಂದ್ರ ಬಾಯಿ ಇಲ್ಲ ಅಂತ, ನುಡಿ ಇಲ್ಲ ಅಂತ. ಯಾರಿಗೆ ಏನು ಪ್ರಸಾದ ಯಾವ ಕೊಟ್ಟಿರ್ತಾನ ಅವು ಕಲ್ಯಾಣ ಮಾಡ್ಕೊಂತ ಬಂದಾರ.
ಹ್ಞೂ ರೀ, ನಿಮಗೂ ಕೊಡ್ತಾರೆ.
ಅವರು ಮನಸ್ಸಿಗೆ ಬಂದ್ರೆ ನಿಮ್ಮ ದುಡಿಮೆ, ನಿಮ್ಮ ಸೇವಾ ಮನಸ್ಸಿಗೆ ಬಂದ್ರೆ ಅವರು ನುಡಿ ಕೊಡ್ತಾರ. ಅದು ನುಡಿ ಇಲ್ಲ ಅಂತೇಳಿ ನೀವು ಸೇವಾ ಬಿಟ್ಟು ಬಿಟ್ಟು ಇದೇ ಹತ್ಕೋಬೇಡ್ರಿ. ನಾಳೆ ಅಮಾಸಿ ನನ್ನ ದರ್ಗಾ ಹತ್ತ ಆಶೀರ್ವಾದಕ್ಕಾಗಿ ಹೋಯ್. ಆ ನಾನಾರು ನಾವು ಮಾತಾಡ್ಕೊಂಡು ಕಾರಣ ಏನಪ್ಪ, ಹಿಂದಕ್ಕ ನಿಮ್ಮ ಮನಿ ಒಳಗ ನಿಮ್ಮ ತಾಯಿ, ನಿಮ್ಮ ಹೆಣ್ಮಕ್ಳು, ನಿನ್ನ ಮಕ್ಕಳು ಬಂದವು.
ಹೌದ್ರಿ.
ನಡ್ಕೊಂಡ್ರ ಅವ್ರಿಗೆ ಏನೇನ ಸಮಸ್ಯೆ ಬಂದಿದ್ದು ಮೊದಲ ಇಲ್ಲಿ ಏನ ಈ ಗುಡಿಯ ಹನುಮಪ್ಪನ ಗುಡಿ ಹಿಂದ ಹಳೆ ಮನೆಯಾಗಿದ್ರೆ ಆ ಮನಿ ಒಳಗ ಇರುವಾಕ ಸತೆ ನಿಮಗ. ಹೌದಲ್ಲ ಇದು ಪ್ರಶ್ನೆ?
ಹೌದ್ರಿ.
ಅಂತ ಪರಿಹಾರ ಮಾಡಿದ್ನಪ್ಪ, ಎಲ್ಲ ಕಲ್ಯಾಣ ಮಾಡ್ಕೊಂತ ಬಂದೆ. ಮತ್ ನನ್ನ ಮರ್ತು ನನಗ ಕರ್ದು ಹೋಗಿ ಕತ್ತಿದ್ರಿ.
ಇಲ್ಲ ಇಲ್ಲ, ಅಂತ ಕೆಲಸ ಮಾಡಿಲ್ಲ ಸರ್.
ಮಾಡಕ್ ಹೋಗ್ಬೇಡ್ರಿ.
ಮಾಡಿಲ್ಲ, ಮಾಡಿಲ್ಲ, ಅದನ್ನ ಮಾಡಿಲ್ಲ.
ನಡ್ಕೋರಿ ಇನ್ನ.
ಹತ್ ನಾಳೆ ಮಾಸಿ ಹತ್ತಿ ಆಶೀರ್ವಾದ ಕಾಯಿ ತೊಂಬ. ಹತ್ತ ಇಲ್ಲ ಮಾಸಿ. ಅದು ಯಾಕೆ ಆಗುಲ್ಲ ನಾನು ನೋಡ್ತೀನಿ.
ಆಯ್ತು.
ಅದ್ ಮಾಡ್ರಿ.
ಕೊಡಪ್ಪ ಪ್ರಸಾದ ಇಬ್ಬರಿಗೆ ಕೊಡು.